ಕೊಟ್ಟರೆ ಮಾತುಡಾಗ ಯಾರು ಹೋರಾಟ ಮಾಡ್ತಾಯಿದ್ರು ಟ್ಯಾಕ್ಟ್ರಿಗೆಲ್ಲ ಬೆಂಕಿ ಹಚ್ಚಿದಾರೆ ಇಲ್ಲ ಅದು ಹಚ್ಚಿದ್ದಾರೆ ಅದಕ್ಕೆ ರೈತರು ಹೇಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಇದಕ್ಕೆ ಕಾರಣದಲ್ಲ ಅಂತ ಹೇಳಿದ್ದು ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ವಿಚಾರಣೆ ಮಾಡಿ ಯಾರು ತಪ್ಪಿತಷ್ಟು ಯಾರೂ ಕಬ್ಬನ್ನ ಸುಟ್ಟಾಕದವರು ಟ್ರ್ಯಾಕ್ಟ್ರಿಗಳಿಗೆ ಬೆಂಕಿ ಹಚ್ಚಿದವ್ರು ಯಾರು ನೋಡಿ ಅಂತ ಹೇಳಿದ್ದೀನಿ ಸೊ ಅವರು ರೈತರಲ್ಲಿ ರೈತರು ಕೂಡ ಮುದೋಳದ ರೈತರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅದಕ್ಕೆ ಒಪ್ಕೊಂಡು ಅವ್ರ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ಈಗ ಜನರಿಗೆ ಕೊಟ್ಟಂತ ತೀರ್ಪನ್ನು ಒಪ್ಪು ಏನ್ ತೀರ್ಪು ಕೊಟ್ಟಿದ್ರೆ ಅದನ್ನೂ ಚೋರಿ ಮಾಡಿದಾರಲ್ಲ